ಕೊಡ್ತಾರೆ. ಮರುದಿನ ಅದೇ ರೀತಿ ಇಡೀ ಕಾಶ್ಮೀರದ ಜನಗಳು ಓಡಿಸ್ತಾರೆ. ಆ ಹಿಂದೂ ಹೆಣ್ಣು ಮಕ್ಕಳನ್ನು ಅನುಭವಿಸ್ತಾರೆ. ಬಂಧುಗಳೇ, ಇಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಆಗಬಾರದು, ಉಡುಪಿಯಲ್ಲಿ ಆಗಬಾರದು ಅನ್ನುವಂಥ ದೃಷ್ಟಿನಲ್ಲಿ ಹಿಂದೂ ಜಾಗರಣ ವೇದಿಕೆ ಇವತ್ತು ರಾಜ್ಯವ್ಯಾಪಿ ಪ್ರತಿಭಟನೆಯನ್ನ ಆಯೋಜನೆ ಮಾಡಿದೆ. ಬಂದಂತ ಎಲ್ಲ ಮುಂದಿನ ನಾವೆಲ್ಲ ಜಾಗೃತರಾಗಬೇಕು ಅನ್ನುವಂಥ ವಿನಂತಿ ಮಾಡ್ತಾ ಮುಂದಿನ ಬೌದ್ಧಿಕ ಮಾತುಗಳಿಗಾಗಿ ಸುನಿಲ್ ಕೇರ್ ಅವರಿಗೆ.
ಒಂದು ಯೂನಿವರ್ಸಿಟಿಯಲ್ಲಿ MBBS ಮಾಡ್ತಾನೆ. MBBS ಮಾಡ್ತಾನೆ ಅಂದ್ರೆ ಹೇಗೆ ಅಂತ ಕೇಳಿದ್ರೆ, ಸರ್ಕಾರದ 50% ಸಬ್ಸಿಡಿಯಲ್ಲಿ ಅವನು MBBS ಅನ್ನು ಮಾಡಿ ಮತ್ತೆ ಈ ದೇಶವನ್ನ ಇಸ್ಲಾಮಿಕ್ ಮಾಡಬೇಕು, ಆಮೇಲೆ ಈ ದೇಶದಲ್ಲಿರುವಂತಹ ಕಾಫೀರರನ್ನ ನಾಶ ಮಾಡಬೇಕೆನ್ನುವಂತಹ ಏಕೈಕ ದೃಷ್ಟಿಯಿಂದ ಡಾಕ್ಟರ್ ಉಮರ್, ಒಬ್ಬ ಮಹಿಳೆ, ನಮ್ಗೆ ಗೊತ್ತಿರ್ಬೋದು, ಈ ಎಲ್ಲಾ ಸಂಚಿನ ರೂವಾರಿ ಯಾರಂತ ಕೇಳಿದ್ರೆ ಡಾಕ್ಟರ್ ಶಹೀಮ್ ಶಹೀದ್ ಅನ್ನುವಂತಹ ಒಬ್ಬ ಮಹಿಳೆ. ಅವಳು ಈ ಎಲ್ಲಾ ಡಾಕ್ಟರ್ಗಳನ್ನ ಸಂಪರ್ಕಿಸಿ, ಈ ಎಲ್ಲಾ ಡಾಕ್ಟರ್ಗಳನ್ನ ಒಂದು ಸಂಚನ್ನ ರೂಪಿಸಿ ಈ ದೇಶದಲ್ಲಿ ಎಲ್ಲಾ ಕಡೆಗಳಲ್ಲಿ ಬಾಂಬ್ಗಳನ್ನ ಸ್ಫೋಟಿಸಬೇಕು ಎನ್ನುವಂತಹ ಹುನ್ನಾರವನ್ನ ಮಾಡ್ತಾಳೆ. ಅದರ ಒಂದು ಭಾಗ ಕೆಂಪುಕೋಟೆ, ಅಲ್ಲಿ ನಡೆದಂತಹ ಬಾಂಬ್ ಸ್ಫೋಟ. ನಾವು ಫರೀದಾಬಾದಿನಲ್ಲಿ ಸಿಕ್ಕಿರುವಂತಹ ಸ್ಫೋಟಕ ಎಷ್ಟು? 2000 ಕೆಜಿ. ಅದರಲ್ಲಿ ಸುಮಾರು 280 ಕೆಜಿ ಅಮೋನಿಯಂ. ಈ 2000 ಕೆಜಿಯನ್ನ ಎಲ್ಲಾ ಕಡೆಗಳ ದೇಶದ ಮೂಲೆ ಮೂಲೆಗಳಲ್ಲಿ ಹಿಂದೂ ಮಂದಿರಗಳನ್ನ ಗುರಿಯಾಗಿಟ್ಟುಕೊಂಡು, ಹಿಂದೂ ಸಮಾಜವನ್ನ ಗುರಿಯಾಗಿಟ್ಟುಕೊಂಡು ಸ್ಫೋಟಿಸಬೇಕೆನ್ನುವಂತಹ ದೃಷ್ಟಿಯಿಂದ ಒಂದು ಹುನ್ನಾರವನ್ನ, ವ್ಯವಸ್ಥಿತ ಷಡ್ಯಂತ್ರವನ್ನ ಮಾಡ್ತಾರೆ. ಒಂದು ವೇಳೆ ಈ ರೀತಿಯಾದಂತಹ 2000 ಕೆಜಿ ಏನು ಇವತ್ತು ಸ್ಫೋಟಕ ಸಿಕ್ಕಿದೆ, ಆ ಸ್ಫೋಟಕ ಏನಾದ್ರೂ ಸ್ಫೋಟಿಸ್ತಿದ್ರೆ ಇಡೀ ದೇಶದಲ್ಲಿ ಸುಮಾರು 86 ಲಕ್ಷ ಜನ ಇವತ್ತು ಹತ್ಯೆ ಆಗ್ತಿದ್ರು. ಯೋಚಿಸ್ಬೇಕಲ್ಲ ನಾವು. ಫರೀದಾಬಾದಿನಲ್ಲಿ ಪತ್ತೆಯಾದಂತಹ ಸ್ಫೋಟಕ ಪತ್ತೆಯಾಗಿ ಸುಮಾರು 2-3 ಗಂಟೆಗಳಲ್ಲಿ ದೆಹಲಿಯಲ್ಲಿ ಬಾಂಬ್ ಸ್ಫೋಟ ಆಗುತ್ತೆ. ಬಾಂಬ್ ಸ್ಫೋಟ ಆದ ನಂತರ ಇಡೀ ದೇಶದಲ್ಲಿ ಬಂದಂತಹ ಸ್ಪಂದನೆ ಹೇಗೆ? ಇಡೀ ದೇಶ ಒಂದಾಗುತ್ತೆ. ಈ ದೇಶವನ್ನ ಯಾವುದೋ ಭಯೋತ್ಪಾದಕ ಚಟುವಟಿಕೆಗಳು ಈ ದೇಶವನ್ನ ಮುಗಿಸುವಂತಹ ಒಂದು ಹುನ್ನಾರ ನಡೀತದೆ ಅನ್ನೋದರ ಬಗ್ಗೆ. ಆದರೆ ಒಂದಷ್ಟು ಜನ ಮಾತಾಡ್ತಾರೆ, ಇಸ್ಲಾಮಿಕ್ ಮತೀಯವಾದ, ಇಸ್ಲಾಮಿಕ್ ಭಯೋತ್ಪಾದನೆ ಇದು ಯಾವ ರೀತಿಯಾಗಿ ನಡೀತಾ ಇದೆ, ಇದರ ಹಿಂದಿರುವಂತಹ ತತ್ವಗಳೇನು, ಸಿದ್ಧಾಂತಗಳೇನು, ಇದರ ಹಿಂದಿರುವಂತಹ ವ್ಯವಸ್ಥಿತ ಷಡ್ಯಂತ್ರ ಏನು, ಇದರ ಬಗ್ಗೆ ಚರ್ಚೆ ಆಗುದಿಲ್ಲ. ಅವರನ್ನು ರಕ್ಷಣೆ ಮಾಡುವಂತಹ, ಅಥವಾ ಯಾವುದೋ ರಾಜಕೀಯಗೊಳಿಸುವಂತಹ ಹುನ್ನಾರಗಳು ಈ ದೇಶದಲ್ಲಿ ನಡೀತದೆ. ಅಂದ್ರೆ ಇದು ಕೇವಲ ಚುನಾವಣೆಗೋಸ್ಕರ ಅಥವಾ ಇಸ್ಲಾಮಿನಲ್ಲಿ ಈ ರೀತಿಯಾದಂತಹ ಯಾವುದೇ ಹುನ್ನಾರಗಳಿಲ್ಲ. ಇಲ್ಲಿ ಈ ಬಾಂಬ್ ಸ್ಫೋಟವನ್ನ ಒಂದು ರೀತಿಯಾಗಿ ಉಪಯೋಗಿಸಿಕೊಳ್ಳುವಂತೆ ಕೆಲವರು ಮಾತಾಡ್ತಾರೆ ಅಂತ ಹೇಳಿದ್ರೆ, ಈ ದೇಶವನ್ನ ರಕ್ಷಣೆ ಮಾಡುವಂತಹ ಅಥವಾ ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಸರ್ಕಾರವನ್ನ ರಚನೆ ಮಾಡುವಂತಹ, ನಾವು ಸರ್ಕಾರ ರಚನೆ ಮಾಡ್ತೇವೆ ಅನ್ನೋ ಕನಸನ್ನು ಕಾಣುವ ವ್ಯಕ್ತಿಗಳು ಯೋಚನೆ ಮಾಡಬೇಕು ಇವತ್ತು. ಡಾಕ್ಟರ್ ಉಮರ್ ಎನ್ನುವಂತಹ ವ್ಯಕ್ತಿ ಆ ಬಾಂಬ್ ಅನ್ನ ಸ್ಫೋಟಿಸಿದ್ದಾನೆ. ಅವನೊಬ್ಬ ಡಾಕ್ಟರ್, MBBS ಮಾಡಿದವ. ಜಮ್ಮು ಕಾಶ್ಮೀರದಲ್ಲಿ ಒಂದು ಯೂನಿವರ್ಸಿಟಿಯಲ್ಲಿ MBBS ಮಾಡ್ತಾನೆ. MBBS ಮಾಡ್ತಾನೆ ಅಂದ್ರೆ ಹೇಗೆ ಅಂತ ಕೇಳಿದ್ರೆ, ಸರ್ಕಾರದ 50% ಸಬ್ಸಿಡಿಯಲ್ಲಿ ಅವನು MBBS ಅನ್ನ ಮಾಡಿ ಮತ್ತೆ ಈ ದೇಶವನ್ನ ಇಸ್ಲಾಮಿಕ್ ಮಾಡಬೇಕು, ಆಮೇಲೆ ಈ ದೇಶವನ್ನ, ಈ ದೇಶದಲ್ಲಿರುವಂತಹ ಕಾಫೀರರನ್ನ ನಾಶ ಮಾಡಬೇಕೆನ್ನುವಂತಹ ಏಕೈಕ ದೃಷ್ಟಿಯಿಂದ ಡಾಕ್ಟರ್ ಉಮರ್, ಒಬ್ಬ ಮಹಿಳೆ, ನಮ್ಗೆ ಗೊತ್ತಿರ್ಬೋದು, ಈ ಎಲ್ಲಾ ಸಂಚಿನ ರೂವಾರಿ ಯಾರಂತ ಕೇಳಿದ್ರೆ ಡಾಕ್ಟರ್ ಶಹೀನ್ ಶಹೀದ್ ಎನ್ನುವಂತಹ ಒಬ್ಬ ಮಹಿಳೆ. ಅವಳು ಈ ಎಲ್ಲಾ ಡಾಕ್ಟರ್ಗಳನ್ನ ಸಂಪರ್ಕಿಸಿ, ಈ ಎಲ್ಲಾ ಡಾಕ್ಟರ್ಗಳನ್ನ ಒಂದು ಸಂಚನ್ನ ರೂಪಿಸಿ ಈ ದೇಶದಲ್ಲಿ ಎಲ್ಲಾ ಕಡೆಗಳಲ್ಲಿ ಬಾಂಬ್ಗಳನ್ನ ಸ್ಫೋಟಿಸಬೇಕು ಎನ್ನುವಂತಹ ಹುನ್ನಾರವನ್ನ ಮಾಡ್ತಾಳೆ. ಅದರ ಒಂದು ಭಾಗ ಕೆಂಪುಕೋಟೆ ಅಲ್ಲಿ ನಡೆದಂತಹ ಬಾಂಬ್ ಸ್ಫೋಟ.